ಜೀವನದ ವಿರೋಧಾಭಾಸ ಇದು. ನೀವು ಎಷ್ಟು ಬೇಕಾದರೂ ಸುಳ್ಳನ್ನು ನಿರ್ಮಿಸಿಕೊಳ್ಳಬಹುದು, ಆದರೆ ಸತ್ಯ ಕೇವಲ ಒಂದೇ ಮತ್ತು ಆ ಸತ್ಯ ನಿಮ್ಮೊಳಗಿದೆ. ಸತ್ಯವನ್ನ ಕಂಡುಕೊಳ್ಳೋಕೆ ಇಡೀ ವಿಶ್ವವನ್ನ ಹುಡುಕ್ತಾ ಹೋಗ್ಬೇಕಿಲ್ಲ. ನಿಮ್ಮ ಅಸ್ತಿತ್ವದ ಸತ್ಯ, ಇಡೀ ಅಸ್ತಿತ್ವದ ಸತ್ಯ ಮತ್ತು ಅದರ ಮೂಲ ನಿಮ್ಮೊಳಗಿದೆ. ಅದು ಒಂದು ಅಷ್ಟೇ, ಹಲವು ಇಲ್ಲ. ಹಲವನ್ನ ಆವಿಷ್ಕರಿಸಿಕೊಳ್ತಿದ್ರೆ ಇದನ್ನ ತಿಳ್ಕೊಳ್ಳಿ, ನೀವು ಸುಳ್ಳಿನ ಫ್ಯಾಕ್ಟರಿಯನ್ನ ನಿರ್ಮಿಸ್ತಿದ್ದೀರಿ ಅಂತ. ಸುಳ್ಳಿನ ಫ್ಯಾಕ್ಟರಿಯಲ್ಲಿ ಹೂಡಿಕೊಳ್ಳಬೇಡಿ, ಸತ್ಯವನ್ನ ಅರಸಿ. ಅನುಭವಾತ್ಮಕವಾಗಿ ತಿಳಿಯೋದ್ರಲ್ಲಿ ಹೂಡಿಕೊಂಡ್ರೆ ನೀವು ಧನ್ಯರು. ಜಗತ್ತು ನಿಮಗೇನನ್ನೇ ಮಾಡೋಕೆ ನೋಡ್ಲಿ, ಏನೇ ಆದರೂ ಸರಿ, ನೀವು ನಿಜಕ್ಕೂ ಧನ್ಯರು ಮತ್ತು ನೀವು ಖಂಡಿತ ಆನಂದದಲ್ಲಿ ಬದುಕಿ ಆನಂದದಲ್ಲಿ ಸಾಯ್ತೀರಿ.
And.
ಅತೀತವಾದದ್ದನ್ನು ಕೂಡ ನೀವು ಖಂಡಿತ ಪಡ್ಕೊಳ್ತೀರಿ. ಸತ್ಯ ಕೇವಲ ಒಂದೇ.